ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪ್ರತಿ ವರ್ಷದಂತೆ ಜೂನ್ 8ರಂದು ಮಾನ್ಸೂನ್ ಆರಂಭ, ಸ್ವಾತಿ ನಕ್ಷತ್ರ, ಮೃಗಶಿರ ಮಳೆ ಆರಂಭ. 2025ರ ಮಾನ್ಸೂನ್ ಆರಂಭದ ದಿನ ಇಂದು ಬೀದರ್ ನಗರದ ಹಳೆ ಪ್ರದೇಶದಲ್ಲಿರುವ ಡಾಕ್ಟರ್ ಶ್ಯಾಮ್ ಸುಂದರ್ ಅಗ್ರವಾಲ್ ರವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜೂನ್ 8ರಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಕೆಮ್ಮು, ದಮ್ಮು, ಅಸ್ತಮಾ ವಿವಿಧ ರೋಗಗಳು ಕಡಿಮೆಯಾಗುವಂತೆ ಮೀನಿನಲ್ಲಿ ಔಷಧವನ್ನು ನೀಡುತ್ತಾರೆ. ಈ ಔಷಧ ನಾವು ಪ್ರಾಚೀನ ಕಾಲದಿಂದ ನೋಡ್ತೇವೆ. ಹಳ್ಳಿ ಗ್ರಾಮಗಳಲ್ಲಿ ಅಜ್ಜಿಯರು ಇಂಗನ್ನು ಬೆಲ್ಲದಲ್ಲಿ ಹಾಕಿ ಸಣ್ಣ ಸಣ್ಣ ಮಾತ್ರೆ ಗೋಲಿಗಳನ್ನು ಮಾಡಿ ನುಂಗಿಸುತ್ತಿದ್ದರು. ಅದರಂತೆ 3 ವರ್ಷ ಈ ಮೀನಿನ ಔಷಧಿ ತೆಗೆದುಕೊಂಡರೆ ಕೆಮ್ಮು ದಮ್ಮು ಯಾವುದೇ ಬರದಂತೆ ಕೆಲಸ ಮಾಡ್ತದೆ ಅಂತಕ್ಕಂಥದ್ದು ಮತ್ತು ಮೈಯಲ್ಲಿ ಗರ್ಮಿ ಬಿಸಿತನವನ್ನು ತರ್ತಕ್ಕಂಥ ಇಡೀ ವರ್ಷ 12 ತಿಂಗಳ ಕಾಲ ಬಿಸಿ ಉಂಟು ಮಾಡ್ತಕ್ಕಂಥ ಔಷಧ ಇದು ಮೀನಿನ ಔಷಧ. ಹಿಂದೆ ಹೈದರಾಬಾದ್ಗೆ ಹೋಗ್ತಿದ್ರು ಜನ, ಈಗ ಹೈದರಾಬಾದ್ಗೆ ಹೋಗಬೇಕಾಗಿಲ್ಲ. ಕಳೆದ 54 ವರ್ಷಗಳಿಂದ ತಮ್ಮ ತಂದೆಯವರು ಕೊಡ್ತಕ್ಕಂಥ ಔಷಧವನ್ನು ಮುಂದೆ ತಾವು 35 ವರ್ಷಗಳಿಂದ ನೀಡುತ್ತಿರುವುದಾಗಿ ಡಾಕ್ಟರ್ ಶ್ಯಾಮಚಂದ್ರ ಅಗ್ರವಾಲ್ ಬೀದರ್ ಅವರು ಹೇಳ್ತಾರೆ. ಬನ್ನಿ, ಮೀನಿನ ಔಷಧಿ ಹೇಗೆ ಹಾಕ್ತಾರೆ, ಯಾವ ರೀತಿ ಕೊಡ್ತಾರೆ ಅಂತಕ್ಕಂಥದ್ದು ನೋಡೋಣ.
शहद में मिला के चाटना, चाटे बाद पानी नहीं पीना।
ये कितने साल से औषध दे रहे सर?
ये हमारे पिताजी देते थे।
क्या नाम पिताजी का?
रघुलाल जी अग्रवाल।
हाँ, कितने सालों से देते थे पहले, कब चालू हो गए?
उन्होंने 50 साल से देते आ रहे, फिर उसके बाद में मैं 35 साल से देते आ रहा हूँ।
क्या औषध है, क्या किस दिन देते?
ये मृगशिरा नक्षत्र 8 जून को क्या होता है मालूम, सर्दी चालू हो जाती, सर्दी से दमा बहुत बढ़ जाता, नहीं बढ़ने के लिए और दमा कम होने के लिए ये हम दवा देते हैं।
हाँ,
तो इससे दमा कम हो जाता और मच्छी में देने से अंदर जो जाला रहता वो बिल्कुल ख़त्म हो जाता, फिर दमा नहीं होता। मेरे कने कम से कम लोग 2-3 साल लेने से बिल्कुल दमा कम ही हो गया। फिर उन वही करते आ रहे हैं हम।
बाहर से दूसरे राज्यों के लोग आते थे ना, कौन से कौन से राज्य के लोग आते थे?
हाँ, आपके मेरे कने उदगीर से आए, गुलबर्गे से आए, इन्हों शाबाद से आए और
हाँ, राजस्थान वगैरह किधर से आते थे?
राजस्थान बोले तो पूना से आए, सोलापुर से आए, हाँ आए।
पूना से, राजस्थान से, जयपुर से, सोलापुर से, महाराष्ट्र। हाँ, राजस्थान से कौन से सिटी से आए लोग?
राजस्थान से महुआ मंडावर बोल के है, हाँ वहाँ से आए।
महुआ मंडावर से आए। हाँ, वहाँ से लोगों को भी दमा अस्थमा कम हो गए।
कम होगा बिल्कुल, कम होगा बिल्कुल।
आप कितने साल से कर रहे हैं ये सेवा?
35 साल से दे रहा हूँ मैं।
35 साल से कर रहे हैं आप। और दूसरा कुछ और सेवा करते समाज के?
हाँ, सेवा करते। वैसा मैं आयुर्वेदिक डॉक्टर हूँ, 40 साल हो गया डॉक्टरी पास करके। तो दूसरे मेडिसिन भी देता हूँ। हाँ।
कौन से कौन से मेडिसिन देते हैं आप दूसरे?
एड्स की, कैंसर की, बुखार, सर्दी वगैरह कुछ भी हो तो वो भी दवा देता हूँ मैं।
वो दवा लेने के लिए कहाँ पर आना?
दुकान पे आना वो दवा लेने के।
शॉप का नंबर, नाम?
मेरे दुकान का नाम है KG Agarwal Ayurvedic, 14 पुड़ी शॉप, जवाहर बाजार, कपड़ lane, Bidar.
Phone number?
Phone number 231147.
ಧನ್ಯವಾದ. ಇವರು ಡಾಕ್ಟರ್ ಶ್ಯಾಮ್ ಸುಂದರ್ ಅಗ್ರವಾಲ ಅಂತೇಳಿ ಮೀನಿನ ಔಷಧಿ ಕೊಡ್ತಾರೆ ಪ್ರತಿ ವರ್ಷ. ಅದು ಮೃಗಶಿರ ನಕ್ಷತ್ರ, ಇದು ಮಾನ್ಸೂನ್ ಪ್ರಾರಂಭದ ದಿನವಾಗಿ ಇಂದು ಅನೇಕ ಸಾವಿರಾರು ಜನರು ಬಂದು ಮೀನಿನ ಔಷಧಿ ತೆಗೆದುಕೊಂಡಿದ್ದಾರೆ. ಈ ಮೀನಿನ ಔಷಧಿ ತೆಗೆದುಕೊಳ್ಳಿಕ್ಕೆ ಹಿಂದೆ ಹೈದರಾಬಾದ್ಗೆ ಹೋಗ್ತಿದ್ದ ಜನಕ್ಕೆ ಹೈದರಾಬಾದ್ ಹೋಗಬೇಕಾಗಿಲ್ಲ ಅಂತಕ್ಕಂಥದ್ದನ್ನು ಸಿದ್ಧಪಡಿಸಿ ಇಲ್ಲಿ ಔಷಧಿ ಕೊಡ್ತಾ ಇದ್ದಾರೆ. ಅವರಿಗೆ ಬೀದರ್ ಜಿಲ್ಲೆಯ ಮತ್ತು ವಿವಿಧ ರಾಜ್ಯಗಳ ನಾಗರಿಕ ಪರವಾಗಿ ಧನ್ಯವಾದ. ನಮಸ್ಕಾರ ಸರ್. ನಮಸ್ತೆ. ನಮಸ್ತೆ.
जुबान बाहर निकाल। पुड़ी कुड़ो परसों लेना, फिर 2 दिन छोड़ के फिर लेना। पुड़ी को शहद, दो खतरे शहद डालना, चाट लेना। चाटने के बाद में पानी नहीं पीना है आधा घंटे तक। जरा धोड़ता बंदेता। ನ್ಯಾಲ್ಗಿ ಹೊರ ನೀರು ಕುಡಿ.
हाँ करो, वो अच्छा हाँ करो, हाँ जबान बाहर करो, हाँ शाबाश।
पानी पिलाओ।
पी लो, पी लो, पी लो,
पानी पिलाओ, तुम पिलाओ जी पानी।
पानी पियो।
ಒಂದಿನ ಬಿಟ್ಟು ಒಂದಿನ, 3 ದಿನ ನೀರು ಹಾಕಿ ಒಂದು 2 ದಿನ ಮಾಡ್ರಿ.
ನ್ಯಾಲ್ಗಿ ಹೊರ.
पानी पियो, पानी पियो, पानी नहीं लाए. ಡಾಕ್ಟರ್ ಶ್ಯಾಮ್ ಸುಂದರ್ ಅಗ್ರವಾಲ್, ಬೀದರ್ದಾಗ. ನಂದು 76 ಏಜ್ ನಡ್ದದು. ನಾ ಡಾಕ್ಟರಿ ಪಾಸ್ ಮಾಡಿ 45 ವರ್ಷ ಆಗ್ಯದ. ನಾವು ಮೀನಿಂದ ಔಷಧ ಕೊಡ್ತೇವೆ. ಅದು ಮೀನಿಂದ ಔಷಧ ಅಂದ್ರೆ 55, 4 ವರ್ಷದಿಂದ ಕೊಡ್ಲತ್ತಾರ ನಮ್ಮ ಬಾಬಾರು. ಅದರ ಬಾದ್ ನಾನೇ ಕೊಡ್ಲತ್ತಿದ್ದೆ ನನ್ನ.
ಯಾವತ್ತು ಕೊಡ್ತೀರಿ ಇದು, ಯಾವ ದಿನ?
ಮೃಗಶಿರ ನಕ್ಷತ್ರ 8 ಜೂನ್ದರ್ ಇದು ಮದ್ದು ಕೊಡ್ತೇವೆ. ಇದರ್ಲಿಂದ ಏನಂದ್ರೆ ಮೀನಿಗೆ ಮದ್ದು ಹಚ್ಚಿ ಒಳಗೆ ಹಾಕ್ದಾರ ಒಳಗಿಂದ ಏನು ಜಾಳ್ಗಿ ಇರ್ತದೆ, ಅದು ಎಲ್ಲ ಕಮ್ಮಿ ಆಯ್ತದ. ಕಂಟಿನ್ಯೂ 3 ವರ್ಷ ತಕೊಂಡ್ರೆ ದಮ್ಮ ಕೆಮ್ಮು ಏನು ಭೀ ಇರಲ್ದಿದು.
ತಾವೆಷ್ಟು ವರ್ಷದಿಂದ ಕೊಡ್ತಾ ಇದ್ರಿ ವೈಯಕ್ತಿಕ?
ನಾವು 35 ವರ್ಷದಿಂದ ನಾವು ಕೊಡ್ಲತ್ತಿದ್ದೇವೆ.
ಇದು ಮಾರ್ಗಶಿರ ನಕ್ಷತ್ರದಾಗ ಮೀನಿನ ಔಷಧ ಕೊಡ್ತೀರಿ. ಮತ್ತೆ ಬೇರೆ ಟೈಮ್ ಯಾವ್ಯಾವ ಔಷಧ ಕೊಡ್ತೀರಿ?
ಬೇರೆ ತರೀಕ್ ಅಂದ್ರೆ ನಕ್ಷತ್ರದಾಗ ಕೆಮ್ಮು ಹೆಚ್ಚಿಗಾಯ್ತದ, ದಮ್ ಹೆಚ್ಚಿಗಾಯ್ತದ, ಇದು ಚಳಿ ಹೆಚ್ಚಿಗಾಯ್ತದ. ಅದರ್ಲಿಂದ ಮನುಷ್ಯಾಗ ತ್ರಾಸ ಭಾಳ ಆಯ್ತದ. ಅದು ತ್ರಾಸ ಆಗ್ಬ್ಯಾಡ ಅಂತ ಕಚಿ ನಾವು ಇದು ಮದ್ದು ಕೊಡ್ತೇವೆ. ಇದರಿಂದ ಬಿಲ್ಕುಲ್ ಆರಾಮ ಆಯ್ತದ.
ಮತ್ತೆ ಇದು ಬಿಟ್ಟು ಮತ್ತೆ ಬೇರೆ ಆಯುರ್ವೇದಿಕ ಏನೇನು ಔಷಧ ಕೊಡ್ತೀರಿ ರೆಗ್ಯುಲರ್?
ಬೇರೆ ನಾವು ಆಯುರ್ವೇದಿಕ್ ಮೆಡಿಸನ್ ಕೊಡ್ತೇವೆ. ಏಡ್ಸ್ ಅದ, ಕ್ಯಾನ್ಸರ್ ಅದ, ಕೆಮ್ಮು, ದಮ್ಮು, ಚಳಿ, ಅದು ಭೀ ಮದ್ದು ಕೊಡ್ತೇವೆ ನಾವು.
ಎಲ್ಲ ಔಷಧ ಕೊಡ್ತಿರ್ತಾವೆ?
ನಾವು ಎಲ್ಲ ಔಷಧ ಕೊಡ್ತೇವೆ.
ತಮ್ಮ ಹೆಸರು?
ಶ್ಯಾಮ್ ಸುಂದರ್ ಅಗ್ರವಾಲ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.